ಎಲ್ಲ ಹಿಂದೂಗಳು ಬಂದ್ ನೋಡ್ಬೇಕು ಪ್ರತಿಯೊಬ್ರು ಅವ್ರ ಫ್ಯಾಮಿಲಿ ಸಮವಾಗ್ ಬಂದ್ ನೋಡ್ಬೇಕು ಹಿಂದೂ ರಾಷ್ಟ್ರ ಅಂದ್ರೆ ಇರುತ್ತೆ ಅನ್ನೋದು ಪಕ್ಕಾ ಗೊತ್ತಾಗುತ್ತೆ ಭಾರತ್ ಮಾತಾಕಿ ಜೈ ಇತಿಹಾಸ ಪಠ್ಯ ಪುಸ್ತಕದಲ್ಲಿ ಹೇಳಿದ ಬದನೆಕಾಯಿ ಮಾತ್ರ ಇತಿಹಾಸ ಅಲ್ಲ ಬದಲಾಗಿ ಅದರಿಂದ ಆಚೆಗೆ ಒಂದು ಇತಿಹಾಸ ಇದೆ ಅದು ನಮ್ಮ ಮಣ್ಣಿನ ಇತಿಹಾಸ ನಮ್ಮ ಮೂಲ ಇತಿಹಾಸ ಹಿಂದೂಗಳಾಗಿ ಹುಟ್ಟಿ ಗುಲಾಮ್ರಾಗಿದ್ದೀರಾ ಇಸ್ಲಾಂಗೆ ಬದಲಾಗಿ ಮಾಲೀಕರಾಗಿ ಅವರು ಇಲ್ಲಿ ಮತಾಂತರವನ್ನಾದರೂ ಆಗಬೇಕು ಇಲ್ಲ ರಾಜ್ಯವನ್ನಾದರೂ ಬಿಡಬೇಕು ಮತಾಂತರವಾದರೆ ದೋಸ್ತಿ ಇಲ್ಲದಿದ್ದರೆ ದುಶ್ಮಿ ನಾವಕ ಓಟ ಧರ್ಮ ರಕ್ಷಣೆ ನಾವು ಓಟು ದೇಶ ರಕ್ಷಣೆ ನಾವು ದೇಶದ ಅಭಿವೃದ್ಧಿ ಚರ್ಚೆಗಳಿಲ್ಲ ಸಂಧಾನನೂ ಇಲ್ಲ ಯುದ್ಧ ನಡಿಬೇಕಾದದ್ದೆ Giving democratic solutions is the India is the Ba Sadar Patelji is the hero of the movie. If you want to ask me, is the protagonist and then radicalism of any sort will be kept under control. And one more biggest message is doesn't matter how many people you try to kill, how many people you try to uh, do these atrocities, you cannot wipe out Hinduism. You cannot wipe out Hindutva from the land is the, the strongest message from the movie. And also, people, even after seeing these many atrocities, who encourage the radicalism, the fake news peddlers, and those people who are in line with the radicalism. ಈ to ಏನು ದುರಾಡಳಿತ ಇತ್ತು ನಮ್ಮ ಏನು ಹಿಂದೂಗಳ ಮೇಲೆ ಮಾಡಿದಂತ ಏನು ಅತ್ಯಾಚಾರಗಳು ಅನಾಚಾರಗಳು ಬಹಳಷ್ಟು ಜನಕ್ಕೆ ಗೊತ್ತಿರಲಿಲ್ಲ ಈ ಒಂದು ಮೂವಿ ನೋಡಿದ ನಂತರ ಬಹಳಷ್ಟು ಜನಕ್ಕೆ ನಿಜ ಏನೇನು ಇದೆ ಅಂತ ಸತ್ಯ ಗೊತ್ತಾಗ್ತಾ ಇದೆ ಇದನ್ನೆಲ್ಲರೂ ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದ್ಬಿಟ್ಟು ನೋಡಬೇಕು ಅಂತ ಕೇಳ್ಕೊಳ್ತಾರೆ ಗೋಟಕಾಂಡ್ ಹತ್ಯೆಕಂಡ ಏನಾಗಿದೆ ನಮ್ಮ ಊರಿಂದ ಒಂದು ಹತ್ತು ಕಿಲೋಮೀಟರ್ ಅಷ್ಟೇ ದೂರ ಇಷ್ಟು ದಿವಸ ನಮ್ಮ ಮನೆಯಲ್ಲಿ ನಮ್ಮ ತಂದೆ ಆಗಲಿ ನಮ್ಮ ತಾತ ಹಿರಿಯರು ನಮಗೆ ಈ ಬಗ್ಗೆ ಅಷ್ಟೇ ಮಾತಲ್ಲಿ ಅಷ್ಟೇ ಹತ್ತಿದ್ರು ಬಟ್ ಈ ಮೂವಿ ನೋಡಿದ್ಮೇಲೆ ನಿಜವಾಗಿ ಏನಾಗಿದೆ ಅಂತ ಅರ್ಥ ಆಗ್ತಿದೆ ನಮ್ಮ ದುರದೃಷ್ಟ ಒಂದು ಏನು ಹೇಳ್ಬೇಕಂತಂದರೆ ನೇಹರ್ ಅವರು ಮೊದಲನೇ ಪ್ರಧಾನಿ ಆಗೋದಕ್ಕಿಂತ ಒಂದೊಳ್ಳೆ ಸರ್ದಾರ್ ಪಟೇಲ್ ಆಗಿದ್ರೆ ಒಂದು ವರ್ಷ ಲೇಟ್ ಅದಕ್ಕೂ ಮುಂಚೆನೇ ನಮಗೆ ಹೈದರಾಬಾದ್ ಕರ್ನಾಟಕ ವಿಮೋಚನೆ ಆಗ್ತೈತೆ ಇಷ್ಟೊಂದು ಕ್ರೂರ್ತನ ಇದೆ ಮಾಡಿದ್ದಾರೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ ಇನ್ನು ಹೈದರಾಬಾದ್ಗೆಲ್ಲ ಹೋದಾಗ ಈ ಫಿಲ್ಮ್ ನೋಡಿ ಇನ್ನೂ ಹೈದರಾಬಾದ್ಗೆ ಹೋದರೆ ನಮ್ಗೆ ಈ ತರಾನು ಇತ್ತಾ ಅನ್ನೋ ಲೆವೆಲ್ಗೆ ಆಗುತ್ತೆ ನಿಜವಾಗ್ಲೂ ಗೂಸ್ ಬಂದ್ ಬಂತು ಬರೀ ಕೇಳಾ ಸ್ಟೋರಿ ಆ ಕ್ರೂರತೆಯನ್ನು ನೋಡಿದ್ವಿ ಅದಕ್ಕಿಂತ ಜಾಸ್ತಿ ಇಲ್ಲಿ ಆಗಿದೆ ಅಂತ ಗೊತ್ತಾಯ್ತು ರಿಯಲಿ ಇಷ್ಟೆಲ್ಲ ಇನ್ನ ಹಿಂದೂಸ್ತಾನ್ ಭಾರತೀಯರು ಇದ್ದೀವಿ ಅಂದರೆ ರಿಯಲಿ ಹ್ಯಾಟ್ಸ್ ಆಫ್ ಅವರ್ ಅವರ್ ಎನರ್ಜಿ ಆ್ಯಂಡ್ ಥಾಟ್ಸ್ ಇದೀವಿ ಅಂದ್ರೆ ಈಗ ಪಿಕ್ಚರ್ ನೋಡಿದು ಕಾಲ್ಪನಿಕ ಒಂದೂ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅದ್ರಲ್ಲಿ ತೆಗ್ದಿರೋದು ಬರೀ ನಾವು ಹತ್ತೇ ಪರ್ಸೆಂಟ್ ತೊಂಬತ್ತು ಭಾಗ ತಗಿಯಕ್ ಆಗಿಲ್ಲ ಹತ್ತು ಭಾಗ ಅಷ್ಟೇ ನೋಡಿ ನಾವು ಓಟು ಧರ್ಮ ರಕ್ಷಣೆ ನಾವಕ ಓಟು ದೇಶ ರಕ್ಷಣೆ ನಾವು ಓಟು ದೇಶದ ಅಭಿವೃದ್ಧಿ ಡ್ಯಾಮ್ಗಳು ಹೈವೇ ರೋಡ್ಗಳು ಇವು ಜಾತಿಗೆ ಭಾಷೆಗೆ ಹೊರಟಾಕ್ಬಾರ್ದು ದೇಶ ದುರ್ಬಲ ಆಗುತ್ತೆ ಇಷ್ಟು ವರ್ಷ ಅವ್ಯಾಹತವಾಗಿ ಇಂಥ ಅನ್ಯಾಯಗಳು ನಮ್ಮ ಭಾರತ ದೇಶದ ಪ್ರಜೆಗಳ ಮೇಲೆ ಅವ್ಯಾಹತವಾಗಿ ನಡ್ಕೊಂಡು ಬಂದಿದೆ ಅನ್ನೋದು ಬಹಳ ದೊಡ್ಡ ಒಂದು ಗುಟ್ಟಾಗಿ ಉಳಿದಿತ್ತು ಈ ಒಂದು ಚಿತ್ರದ ಮೂಲಕ ಮಾಧ್ಯಮದ ಮೂಲಕ ನಮಗೆ ಎಷ್ಟೋ ಜನಕ್ಕೆ ಇದರ ಗೊತ್ತಾಗಿದೆ ಇದರ ಒಂದು ಸತ್ಯ ಹೊರಗೆ ಬಂದಿದೆ ಅನ್ನೋದು ಒಂದು ವಿಚಾರ ಈಗ ನಾವೇನು ಮಾಡಬೇಕು ಇಷ್ಟು ಅನ್ಯಾಯ ಆಗಿರ್ತಕ್ಕಂಥ ಹಿಂದಿನ ಚರಿತ್ರೆಯನ್ನು ನೀವು ಯಾವ ರೀತಿ ಸರಿಸ್ಬಿಡ ಸರಿಪಡಿಸ್ಬೇಕು ಅನ್ನೋದು ಕೂಡ ಒಂದು ಚಿಂತನೆ ಇಲ್ಲಿ ಇಷ್ಟೇ ಈಗಿರ್ತಕ್ಕಂಥ ಡೆಮಾಕ್ರೆಟಿಕ್ ಪ್ರೊಸೆಸ್ ಅಂತ ಏನು ಹೇಳ್ತೀವಿ ನಾವು ಇಲ್ಲಿ ನಮಗಿರ್ತಕ್ಕಂಥ ಒಂದೇ ಆಯುಧ ವೋಟ್ ಈ ವೋಟನ್ನು ನಾವು ಸರಿಯಾಗಿ ನಾವು ಸೆಲೆಕ್ಟ್ ಮಾಡಿ ಇವತ್ತು ನಾವು ಅದನ್ನು ಪ್ರಯೋಗ ಮಾಡಿದ್ರೆ ನಮ್ಮ ಭಾರತಕ್ಕೆ ಒಳ್ಳೆ ಉಜ್ವಲ ಭವಿಷ್ಯ ಇದೆ ಇಲ್ಲಿರ್ತಕ್ಕಂಥ ತಾರತಮ್ಯ ಈ ಮೂವಿ ಖಂಡಿತವಾಗೂ ಕೂಡ ಮೇಕಿಂಗ್ ಅಲ್ಲಿ ಅದ್ಭುತವಾಗಿದೆ ಸ್ಕ್ರೀನ್ ಮೇಲೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಅದ್ರ ಜೊತೆಗೆ ನಾವು ನಿಜಾಮರ ಬಗ್ಗೆ ಓದಾಗ ಅಥವಾ ಈ ರಜಾಕಾರರ ಬಗ್ಗೆ ನಮ್ಮ ಇತಿಹಾಸದ ಪಠ್ಯ ಪುಸ್ತಕದಲ್ಲಿ ತುಂಬಾ ಕಡಿಮೆ ಹೇಳಿದ್ದಾರೆ ಒಂದು ಪ್ಯಾರಾಗ್ರಾಫ್ ಅಲ್ಲಿ ಮುಗಿದು ಹೋಗುತ್ತೆ ಅಥವಾ ಕ್ರೌರ್ಯದ ಬಗ್ಗೆ ಅಂತೂ ನಾವು ಓದಿರ್ಲೇ ಇಲ್ಲ ಆದ್ರೆ ಈ ಸಿನಿಮಾವನ್ನು ನೋಡಿದಾಗ ಎಷ್ಟು ಈ ರಜಾಕಾರ ಕ್ರೌರ್ಯವನ್ನು ಮರೆದಿದ್ದಾರೆ ಹಾಗೆ ಭಾರತೀಯರ ಮೇಲೆ ಎಷ್ಟೆಲ್ಲ ಒಂದೊಂದು ಕೃತ್ಯಗಳನ್ನ ಎಸಗಿದ್ದಾರೆ ಈ ಮತಾಂತರ ಅಂತಕ್ಕಂಥದನ್ನ ತಮ್ಮ ಕತ್ತಿಯ ಸಾಮರ್ಥ್ಯವನ್ನು ಬಳಸಿ ಯಾವ ರೀತಿಯಾಗಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಕೂಡ ಅದ್ಭುತವಾಗಿ ಸ್ಕ್ರೀನ್ ಮೇಲೆ ಕಟ್ಟಿಕೊಡುವಂಥ ಪ್ರಯತ್ನವನ್ನ ಇಡೀ ಮೂವಿ ತಂಡ ಮಾಡಿದೆ ನಿಜವಾಗ್ಲೂ ಕೂಡ ಈ ತರದ ಮೂವಿ ಇಷ್ಟು ವರ್ಷಗಳ ಆದಮೇಲೆ ಬರ್ತಾ ಖೇದ ಅಂತ ಅನ್ಸುತ್ತೆ ಪಿ ಎಂ ಕೆಆರ್ ಗೆ ಯಾರು ಹೆಚ್ಚಿಗೆ ಫಂಡ್ ಕೊಟ್ಟವರು ಅಂತ ಹೇಳಿದ್ರೆ ಅದರಲ್ಲಿ ನಿಜಾಮ್ನ ಹೆಸರಿದೆ ಹೈದರಾಬಾದ್ ನ ನಿಜಾಮ ಹೆಸರಿದೆ ಆದ್ರೆ ಆತನ ಕ್ರೌರ್ಯಗಳು ಆತ ಈ ದೇಶವನ್ನು ಲೂಟಿ ಮಾಡಿದ್ದು ಆತ ಈ ಇಲ್ಲಿನ ಜನರ ಮೇಲೆ ಮಾಡಿರುವಂತಹ ಅತ್ಯಾಚಾರ ಅನಾಚಾರ ಇದೆಲ್ಲವನ್ನ ನೋಡಿದಾಗ ನಿಜವಾಗ್ಲೂ ಕೂಡ ತುಂಬಾ ಬೇಜಾರಾಗುತ್ತೆ ಹಾಗೆ ಇದಕ್ಕೆ ಆಪರೇಷನ್ ಪೋಲೋ ಮೂಲಕ ಏನು ಸರ್ದಾರ್ ಪಟೇಲ್ ಒಂದು ದಿಟ್ಟವಾದ ನಿರ್ಧಾರವನ್ನ ತಗೊಂಡು ಹೈದರಾಬಾದ್ ಭಾರತ ಜೊತೆ ಸೇರಿಸಬೇಕು ಅಂತ ಪ್ರಯತ್ನ ಮಾಡಿದ್ದಿದೆಯಲ್ಲ ಈ ಅದ್ಭುತವಾದ ಪ್ರಯತ್ನವನ್ನ ಚೆನ್ನಾಗಿ ಕಟ್ಟಿಕೊಡುವಂತ ಪ್ರಯತ್ನವನ್ನ ಸಿನಿಮಾ ತಂಡ ಮಾಡಿದೆ ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ ಈ ಸಿನಿಮಾವನ್ನ ನಿಮ್ಮ ಮಕ್ಕಳಿಗೆ ತೋರಿಸಿ ಇತಿಹಾಸ ಪಠ್ಯ ಪುಸ್ತಕದಲ್ಲಿ ಹೇಳಿದ ಬದನೆಕಾಯಿ ಮಾತ್ರ ಇತಿಹಾಸ ಅಲ್ಲ ಬದಲಾಗಿ ಅದರಿಂದ ಆಚೆಗೆ ಒಂದು ಇತಿಹಾಸ ಇದೆ ಅದು ನಮ್ಮ ಮಣ್ಣಿನ ಇತಿಹಾಸ ನಮ್ಮ ಮೂಲ ಇತಿಹಾಸ ನಮ್ಮ ಅಲ್ಲಿದೆ ನಿಜವಾಗೂ ಕೂಡ ನಮ್ಮ ಹೋರಾಟ ಅಲ್ಲಿದೆ ಅಲ್ಲಿಂದ ಹೋರಾಟ ಸಿನಿಮಾ ನೋಡಿ ಇದುವರೆಗೂ ನಾವು ಸರ್ದಾರ್ ವಲ್ಲಭ ಪಟೇಲ್ನ ಹುಕ್ಕಿನ ಮನುಷ್ಯ ಅಂತ ಹೇಳ್ತಾ ಇದ್ವಿ ಆದ್ರೆ ನಾವು ಹೈದರಾಬಾದ್ಗೋಸ್ಕರ ಇಷ್ಟೊಂದು ಹೋರಾಟ ನಡೆದಿದೆ ಹಿಂದುತ್ವದಲ್ಲಿ ಇಷ್ಟೊಂದು ಶಕ್ತಿ ಇದೆ ನಮ್ಮ ದೇಶದ ನಾರಿಯರಿಗೆ ಇಷ್ಟೊಂದು ಪವರ್ ಇದೆ ಅಂತ ನನ್ಗೆ ಯಾವತ್ತು ಗೊತ್ತಿರ್ಲಿಲ್ಲ ನಮ್ಮ ಲೇಡೀಸ್ ಕೂಡ ಇಷ್ಟೊಂದು ಬೆಂಕಿ ಹಚ್ಚಿ ನವಾಜ್ ಡೈನಸಿಟಿ ಕೊಂದಿದ್ದಾರೆ ಎಷ್ಟೋ ಜನ ಪೊಲೀಸ್ಗಳೆಲ್ಲ ಕೊಂದಿದ್ದಾರೆ ಅಂತ ನಮಗಿನ ಗೊತ್ತಿರ್ಲಿಲ್ಲ ನಾವು ಇವತ್ತು ಎಚ್ಚೆತ್ಕೊಳ್ಳೇಬೇಕು ಇನ್ ಮುಂದಕ್ಕೆ ನಾವು ಹೋರಾಡಲೇಬೇಕು ಲೇಡೀಸ್ಗೆ ಪವರ್ ಇದೆ ನಮ್ಮ ದೇಶಕ್ಕೆ ನಾರಿಯರ ಶಕ್ತಿ ಜಾಸ್ತಿ ಬೇಕಾಗಿದೆ ಈ ಫಿಲ್ಮ್ ಇಂದ ನಮ್ಗೆ ಎಷ್ಟು ಎಚ್ಚೆತ್ಕೊಳ್ತಾ ಇದ್ದೀವಿ ಅಂದ್ರೆ ನಮ್ಮಲ್ಲಿ ಎಲ್ಲರೂ ತಲೆ ತಗ್ಗಿಸ್ಕೊಳ್ಳುವಂತ ಕೆಲಸ ಯಾವತ್ತೂ ಮಾಡಿಲ್ಲ ಹಿಂದುತ್ವಕ್ಕೆ ಜೈ ಜೈವಾಗಲಿ ಹುಕಿನ ಮನುಷ್ಯ ಪಟೇಲ್ ಸಾಹೇಬರಿಗೆ ಜೈವಾಗಲಿ ಒಂದು ಒಳ್ಳೆ ಚಲನಚಿತ್ರ ರಜಾಕರ ಬಗ್ಗೆ ನಾವು ಕೇಳಿರ್ಲಿಲ್ಲ ಇಷ್ಟೊಂದು ಅವರ ದಬ್ಬಾಳಿಕೆ ಮತ್ತೆ ಅತ್ಯಾಚಾರಗಳು ಅನಾಹುತಗಳು ಮಾಡಿದ್ದು ನಾವು ಈ ಚಲನಚಿತ್ರದಿಂದ ತಿಳ್ಕೊಂಡ್ವಿ ಮುಂದೆ ಇದೊಂದು ಪಠ್ಯ ಪುಸ್ತಕದಲ್ಲಿ ಸಹ ಬರಬೇಕು ಅಂತ ನಮ್ಮ ಆಸೆ ಎಲ್ಲರೂ ಈ ಚಲನಚಿತ್ರವನ್ನು ಖಂಡಿತವಾಗ್ಲೂ ಕುಟುಂಬದ ಸಹಿತ ನೋಡ್ಬೇಕು ಅಂತ ನನ್ನ ಆಸೆ ಭಾರತದಲ್ಲಿ ಎಷ್ಟೊಂದು ಕತೆಗಳು ನಡೀತಿದೆ ಈಗ ಆದ್ರೆ ನಮಗೆ ಯಾವ್ದ್ರ ಬಗ್ಗೆನು ಗೊತ್ತಿಲ್ಲ ಈಗ ಸೊ ನಾವು ಬೇರೆದ್ರಲ್ಲಿ ಎಲ್ಲ ಟೈಮ್ ವೇಸ್ಟ್ ಮಾಡೋದ್ ಬಿಟ್ಟು ಈ ತರ ಮೂವೀಸ್ ನೋಡ್ಬೇಕು ಮತ್ತೆ ಇದರಿಂದ ನಮಗೆ ಒಗ್ಗಟ್ಟಿನ ಪಾಠ ಸಿಗತ್ತೆ ಸೂಪರ್ ಫಿಲ್ಮ್ ರಿಯಲ್ ಫ್ಯಾಕ್ಟ್ ತೋರಿಸಿದ್ದಾರೆ ತುಂಬಾ ಎಲ್ಲರೂ ನೋಡ್ಬೇಕಂತ ಆಶೆ ಭಾರತ ಬಗ್ಗೆ ಇಷ್ಟೊಂದು ಇಷ್ಟ್ರಿ ಗೊತ್ತಿರಲಿಲ್ಲ ಇವನ್ ಟೆಕ್ಸ್ಟ್ ಬುಕ್ ಅಲ್ಲೂ ಫಿಲಿಮ್ ನೋಡಿ ಎಲ್ಲ ಗೊತ್ತಾಗ್ತಿದೆ ಫಿಲಿಂ ಚೆನ್ನಾಗಿದೆ ಅಂಬೇಡ್ಕರ್ ಅವರು ಒಂದ್ ಮಾತನ್ನ ಹೇಳ್ತಾರೆ ಇತಿಹಾಸವನ್ನ ಯಾರು ಅರಿಯೋದಿಲ್ಲ ಅವರು ಇತಿಹಾಸವನ್ನ ನಿರ್ಮಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ದ ಪರ್ಸನ್ ಹೂ ಡಸಂಟ್ ನೋ ದ ಹಿಸ್ಟ್ರಿ ಹಿ ಡಜಂಟ್ ಕ್ರಿಯೇಟ್ ದ ಹಿಸ್ಟ್ರಿ ಅಂತ ಅಂದ್ರೆ ನಮ್ಮ ಭಾರತದ ಇತಿಹಾಸ ಏನಾಗಿತ್ತು ಭಾರತದ ರಾಜಕಾರಣಿಗಳು ಯಾರನ್ನ ಓಲೈಸುವ ಪ್ರಯತ್ನವನ್ನ ಈ ಹಿಂದೆ ಮಾಡಿದ್ರು ಅನ್ನೋದನ್ನ ಅನೇಕ ಬಾರಿ ನಾವು ನೋಡ್ತೀವಿ ಅದರಲ್ಲಿ ಮುಸ್ಲಿಮರ ತುಷ್ಟೀಕರಣ ಆಗಿರಬಹುದು ಅನೇಕ ಬಾರಿ ಹಿಂದೂಗಳನ್ನ ಪಕ್ಕಕ್ಕಿಟ್ಟು ತಮ್ಮ ರಾಜಕಾರಣವನ್ನ ಬೆಳೆಯನ್ನ ಬಯಸ್ಕೊಳ್ಳೋ ಉದ್ದೇಶಕ್ಕಾಗಿ ಅನೇಕ ಬಾರಿ ಮುಸ್ಲಿಮರ ತುಷ್ಟೀಕರಣ ಈ ಹೈದರಾಬಾದ್ ಯಾವ ತರನಾಗಿ ಅದು ಕರ್ನಾಟಕದ ಗುಲ್ಬರ್ಗ ಆಗಿರಬಹುದು ಬಿದರ್ಭಾಗ ಆಗಿರಬಹುದು ಆಂಧ್ರ ಪ್ರದೇಶ ಇವತ್ತಿನ ತೆಲಂಗಾಣ ಭಾಗದಲ್ಲಿ ಯಾವ ತರನಾಗಿ ಹಿಂದೂಗಳಿಗೆ ಹಿಂಸೆಯನ್ನು ಕೊಟ್ಟಿದ್ರು ತಮ್ಮ ಸ್ವಾರ್ಥಕ್ಕಾಗಿ ಅನ್ನೋದನ್ನ ಈ ಸಿನಿಮಾದಲ್ಲಿ ಬಹಳ ಅಚ್ಚುಕಟ್ಟಾಗಿ ವಿವರಿಸಿದ್ದಾರೆ ಇಂತಹ ರಾಷ್ಟ್ರ ಭಕ್ತಿಯಂತಹ ಅಥವಾ ನಮ್ಮ ದೇಶದ ಇತಿಹಾಸವನ್ನ ತಿಳ್ಕೊಳ್ಳಿಕ್ಕೆ ಬೇಕಾದಂತಹ ಒಂದು ಕಥಾವಸ್ತು ಈ ಸಿನಿಮಾದಲ್ಲಿದೆ ಇದೆ ಅದ್ಭುತವಾಗಿ ಈ ಸಿನಿಮಾವನ್ನ ಮಾಡಿದ್ದಾರೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಈ ದೇಶವನ್ನ ಒಗ್ಗೂಡಿಸುವಲ್ಲಿ ಯಾವ ತರನಾಗಿ ಪ್ರಯತ್ನ ಅದಕ್ಕೆ ಅದಕ್ಕೆ ಅನೇಕರು ತಮ್ಮ ಸಹಾಯವನ್ನ ಮಾಡಲಿಲ್ಲ ಏನೇನಾಯ್ತು ಅನ್ನೋದನ್ನ ಎಲ್ಲವನ್ನು ಸಿನಿಮಾದಲ್ಲಿ ವಿವರಿಸಿದ್ದಾರೆ ನೀವೆಲ್ಲರೂ ಕೂಡ ಕುಟುಂಬ ಸಮೇತ ಬಂದು ಈ ಸಿನಿಮಾವನ್ನ ರಜಾಕಾರರು ಅನ್ನುವಂತ ಸಿನಿಮಾ ಏನಿದೆ ಈ ಸಿನಿಮಾವನ್ನ ನೋಡಬೇಕು ನಮ್ಮ ಮಕ್ಕಳಿಗೆ ಹಿಂದಿನ ಇತಿಹಾಸ ತಿಳಿಸುವಂತ ಪ್ರಯತ್ನ ಮಾಡಿರೋದು ತುಂಬಾ ಚೆನ್ನಾಗಿದೆ ಮಕ್ಕಳು ಇದನ್ನ ತಿಳ್ಕೊಬೇಕು ನಮ್ಮ ಪೂರ್ವಜರು ಯಾವ ರೀತಿ ಕಷ್ಟಪಟ್ಟಿದ್ರು ಅನ್ನೋದನ್ನ ತುಂಬಾ ಚೆನ್ನಾಗಿ ವ್ಯವಸ್ಥೆ ಆಗಿದೆ ಈ ಚಲನಚಿತ್ರ ಪ್ರತಿಯೊಬ್ಬ ಭಾರತೀಯರಿಯೂ ಈ ಚಲನಚಿತ್ರವನ್ನು ನೋಡಿ ಜಾಗೃತಗೊಳ್ಬೇಕು ನಾನು ಗುಲ್ಬರ್ಗದವನೇ ನಮ್ಮ ಅಜ್ಜಿಯಿಂದ ಇದೆಲ್ಲ ಕತೆ ಕೇಳಿದ್ದು ಸತ್ಯ ಘಟನೆ ಈ ಪಿಕ್ಚರ್ ಎಲ್ಲರೂ ನೋಡ್ಬೇಕು ಅಂತ ಹೇಳ್ತಿದ್ದೀನಿ ಅಜ್ಜ ತಾತಂದ್ರು ಹೇಳ್ತಿದ್ರು ನಿಜ ಮಾಡ್ಬೇಕೆ ಅವಾಗ್ಲೆ ಹೇಗಿತ್ತು ಮತ್ತೆ ನಿಜ ಅಂದ ಎಷ್ಟೊಂದ್ ಜನ ನಮ್ಮ ಹಿಂದೂಗಳು ಮತ್ತೆ ಹಿಂದೂಗಳ ಹುಡುಗಿಯರ ಮೇಲೆ ಹೇಗೆ ಅತ್ಯಾಚಾರ ಆಗ್ತಿತ್ತು ಮತ್ತೆ ನಿಜ ಮಾಲ್ವಿಕೆ ನಮಗೆ ಹಿಂದೂಗಳನ್ನ ಹೇಗೆ ಯಾವ ರೀತಿಯಿಂದ ಕಿರುಕುಳ ಕೊಡ್ತಿತ್ತು ಅಂದ್ರೆ ಈ ಮಾಹಿತಿಯಿಂದ ಗೊತ್ತಾಯ್ತು ನಂಗೆ ನಿಜಕ್ಕೂ ಅಚ್ಚರ ಆಗುತ್ತೆ ಈ ಮೂವಿ ನೋಡೋದಂದ್ರೆ ನಂಗೆ ಕಣ್ಣೀರು ನೀರು ಬರ್ತಾ ಪುಸ್ತಕದಲ್ಲಿ ಓದಿದ್ವಿ ಇವತ್ತು ಚಿತ್ರಕಲ ರೂಪದಲ್ಲಿ ನಾವು ಅದನ್ನೆಲ್ಲ ನೋಡಿದ್ವಿ ನಮ್ಮ ಕೃಷ್ಣ ದೇವರಾಯ ಅವರೆಲ್ಲ ಯಾವ ವಿರುದ್ಧ ಹೋರಾಡಿದ್ರು ಅದೇ ವಿರುದ್ಧ ಹೋರಾಡಿದ್ರು ಅದೇ ಇಸ್ಲಾಮೀಕರಣ ವಿರುದ್ಧ ಹೋರಾಡಿದ್ರು ಇವತ್ತು ನಾವು ಅದನ್ನು ಇಲ್ಲಿ ನೋಡಿದ್ವಿ ಆಯ್ತಾ ದೇಶದಲ್ಲಿ ಶಾಂತಿ ಭದ್ರತೆಗೆ ಎಷ್ಟು ಕೊಡುಗೆ ನೀಡಿದ್ರೆ ಸರ್ದಾರ್ ವಲ್ಲಭ ಪಟೇಲ್ ಅನ್ನೋದು ಇಲ್ಲಿ ಚಿತ್ರೀಕರಣ ಮಾಡಿ ನೋಡಿದ್ರೆ ಎಲ್ಲರೂ ಬಂದು ಸಿನಿಮಾ ನೋಡಿ ನೀವು ಮತ್ತು ನಿಮ್ಮ ಮುಂದಿನ ಪೀಳಿಗೆ ಉಳಿಗಾಲವ ಇರಬೇಕು ಅವರು ಧೈರ್ಯ ಸ್ಥೈರ್ಯದಿಂದ ಇರಬೇಕು ಅಂದ್ರೆ ನೀವು ಈ ಚಿತ್ರವನ್ನ ನೋಡಿ ನಾವು ಇತಿಹಾಸವನ್ನ ಪುಸ್ತಕದಲ್ಲಿ ಕಲಿಬೇಕಾದದ್ದು ಇವತ್ತು ಚಿತ್ರಗಳಿಂದ ನೋಡ್ಬೇಕಾಗಿದೆ ನೀವು ಅನ್ಕೊಂಡಿದ್ರ ಈ ಚಿತ್ರನೂ ಸಾಧ್ಯ ಆಗ್ತಿರ್ಲಿಲ್ಲ ಒಂದು ನಮ್ಮ ಒಂದು ಗಟ್ಟಿಯಾದ ಸ್ವತಂತ್ರವಾದ ಪರಿಪೂರ್ಣವಾದ ಸರ್ಕಾರ ಕೇಂದ್ರ ಸರ್ಕಾರ ವಿರುದ್ಧ ನಿಮ್ಗೆ ಚಿತ್ರ ಸಿಕ್ಕ ಚಿತ್ರ ಮಾಡೋ ಯಾರು ಮಾಡ್ತಿರ್ಲಿಲ್ಲ ಆ ಚಿತ್ರ ನೋಡಕ್ಕೆ ಇವತ್ತು ನಾನೂರು ಜನಕ್ಕಿಂತ ಹೆಚ್ಚು ಜನ ಬಂದಿದ್ದಾರೆ ಅದು ಧೈರ್ಯ ಒಂದು ನಮ್ಮ ಒಂದು ಹಿಂದೂಗಳಿಗೆ ರಕ್ಷಣೆ ಕೊಡುವಂತ ಒಂದು ಕೇಂದ್ರ ಸರ್ಕಾರ ಇರೋದ್ರಿಂದ ನಿಜವಾದ ಇತಿಹಾಸವನ್ನು ತಿಳ್ಕೊಳ್ಳುವ ಅವಶ್ಯಕತೆ ಇರುತ್ತದೆ ಅದನ್ನ ಮುಚ್ಚಿಡಲಾಗಿತ್ತು ಇವತ್ತು ನಾವು ಈ ರೀತಿಯಾಗಿ ತಿಳ್ಕೊಳ್ಬೇಕಾದ ಒಂದು ವಿಪರ್ಯಾಸ ಇದೆ ಇವತ್ತು ಹಿಂದೂಗಳ ಶಕ್ತಿ ಇರೋದ್ರಿಂದಲೇ ಈ ಮೂವಿ ಸಿಕ್ಕಿದೆ ಹಿಂದೂಗಳ ಶಕ್ತಿ ಇರೋದ್ರಿಂದ ಇವತ್ತು ನಾನೂರು ಜನ ಬಂದು ನೋಡ್ತಾ ಇದ್ದಾರೆ ಈ ನಾನೂರು ಜನ ಹೋಗಿ ನಾಲ್ಕು ಸಾವಿರ ಜನ ಹೇಳ್ತಾರೆ ನಾಲ್ಕು ಸಾವಿರ ಜನ ನೋಡಿ ನಮ್ಮ ಕರ್ನಾಟಕದ ಆರು ಕೋಟಿ ಜನನು ಕನ್ನಡದಲ್ಲೇ ಪ್ರೊಡ್ಯೂಸರ್ಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಈ ಘಟನೆ ತುಂಬಾ ನಮಗೆ ಮನಸ್ಸಿಗೆ ನೋವಾಗ್ತಿದೆ ಇದು ಇಡೀ ಭಾರತ ದೇಶಕ್ಕೆ ಇದು ಚಿತ್ರ ಒಂದು ಎಲ್ಲ ಭಾಷೆಗಳು ಕೂಡ ಇದು ಅದು ಹೊರಡಬೇಕು ಯಾವಾಗ ಈ ಒಂದು ಚಿತ್ರ ಬಿಡೀ ಭರತ ಹೊರತೋ ಅವಾಗ್ಲೇ ಈ ಚಿತ್ರ ಸೆಸನ್ನು ತುಂಬಾ ಚೆನ್ನಾಗಿದೆ ಚಿತ್ರ ಎಲ್ಲರೂ ಭಾರತೀಯರು ಈ ಚಿತ್ರ ನೋಡಬೇಕು ಇದನ್ನ ಪ್ರೋತ್ಸಾಹಿಸ್ಬೇಕು